ಒಂದೇ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್, ಸಿಎಂಗೆ ಟ್ಯಾಗ್, ಆ ಕಡೆಯಿಂದ ಬಂದೇ ಬಿಡ್ತು ರಿಪ್ಲೈ. ಇಂಜಿನಿಯರ್ ಸಮೇತ ಓಡೋಡಿ ಬಂದ್ರು ಅಧಿಕಾರಿಗಳು. ಎಸ್, ರಸ್ತೆಯ ಅವ್ಯವಸ್ಥೆ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಟ್ಯಾಗ್ ಮಾಡಿ ವ್ಯಕ್ತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದೇ ತಡ, ಅಧಿಕಾರಿಗಳು ಓಡೋಡಿ ಸ್ಥಳಕ್ಕೆ ದೌಡಾಯಿಸಿದ ಪ್ರಸಂಗವೊಂದು ಭಟ್ಕಳದಲ್ಲಿ ನಡೆದಿದೆ. ಹೌದು, ಭಟ್ಕಳದ ತೆಂಗಿನಗುಂಡಿ ಕ್ರಾಸ್ನಿಂದ ಹೆಬಳೆಗೆ ತೆರಳುವ ಮಾರ್ಗದಲ್ಲಿ ಇಡೀ ಚರಂಡಿಯೇ ರಸ್ತೆಯ ಮೇಲೆ ಹರಿದು ಸಂಚರಿಸಲಾಗದೆ ಜನ ತೊಂದರೆ ಅನುಭವಿಸ್ತಾ ಇದ್ರು. ಮಂಗಳವಾರ ರಾತ್ರಿ ಇದನ್ನ ಗಮನಿಸಿದ ಹೆಬಳೆ ಪಂಚಾಯತ್ ಸದಸ್ಯ ಸೈಯದ್ ಅಲಿ ರಸ್ತೆಯ ಅವ್ಯವಸ್ಥೆ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಸಮೇತ ಪೋಸ್ಟ್ ಮಾಡಿದ್ರು. ಪೋಸ್ಟ್ ವಿವರ ಈ ರೀತಿ ಇದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ತೆಂಗಿನಗುಂಡಿಗೆ ಸಂಪರ್ಕ ಕಲ್ಪಿಸುವ ಪಿಡಬ್ಲ್ಯೂಡಿ ರಸ್ತೆ ಸಂಪೂರ್ಣವಾಗಿ ನದಿಯಾಗಿ ಮಾರ್ಪಟ್ಟಿದೆ. ಪ್ರಯಾಣಿಕರು ದಿನನಿತ್ಯ ಕಷ್ಟಪಡ್ತಿದ್ದಾರೆ. ತುರ್ತು ದುರಸ್ತಿ ಅಗತ್ಯವಿದೆ ಎಂದು ಪೋಸ್ಟ್ ಮಾಡಿದ್ರು. ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿ, ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಸಿಎಂ ಖಾತೆಗೆ ಪೋಸ್ಟ್ ಅನ್ನ ಟ್ಯಾಗ್ ಮಾಡಿ ಸರಿಪಡಿಸುವಂತೆ ಒತ್ತಾಯಿಸಿದ್ರು.
ಹತ್ತುವರೆ ಗಂಟೆ ಸುಮಾರು ನಾನು ಮದೀನಾ ಕಾಲೋನಿಯಿಂದ ಹನೀಫಾಬಾದ್ ಬರುವಾಗ ಟೆಂಗುಂಡಿ ಕ್ರಾಸ್ ರಸ್ತೆನಲ್ಲಿ ಆ, ಅಲ್ಲಿ ಮಳೆ ಮಳೆಗಾಲ ಆಗಿತ್ತು. ಈ ರೀತಿ ನೀರು ತುಂಬಿತ್ತು. ಅಲ್ಲಿ ನೋಡಿ ವಿಡಿಯೋ, ನಾನು ಒಂದು ಜನಪ್ರತಿನಿಧಿಯಾಗಿ, ಹೆಬ್ಳೆ ಪಂಚಾಯತ್ ಸದಸ್ಯರಾಗಿ ಈ ವಿಡಿಯೋ ನೋಡಿ ನಾನು ನೋಡಿ ವಿ- ಬಹಳ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಈ ರೀತಿ ಆ, ಈ ರೀತಿ ಪರಿಸ್ಥಿತಿನಲ್ಲಿ ಜನ ಹೆಂಗ್ ತಿರುಗ್ತಾರೆ ಅಂದ್ರೆ, ನನ್ನ ಎದುರುಗಡೆ ಒಂದು ಒಂದ್ ಒಂದ್ ಗಾಡಿಯಲ್ಲಿ ಒಂದು ಹೆಂಗಸರು ಬಿದ್ರು. ಸೊ ನಂತರ ನಾನು ತಕ್ಷಣ ಅಲ್ಲಿಂದ ಒಂದು ಟ್ವೀಟ್ ಮಾಡಿದೆ, Dear D C Karwar Mankal S Vaidya, O S D C M of Karnataka, C M of Karnataka, P W D road connecting N H sixty six to Tengundi has completely turned into river. Commuters are struggling daily. Urgent repair is needed. So ತಕ್ಷಣ ನನಗೆ office of the O S D C M of Karnataka ಇಂದ ಅದು ಇದು ನೋಟೆಡ್ ಅಂದ್ರೆ ಅವರು ರಿಪ್ಲೈ ಕೊಟ್ಟರು. ಸೊ ತಕ್ಷಣ ಅವರು ರಿಪ್ಲೈ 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 ಬಂದ ಮೇಲೆ ಇವತ್ತೇ ಅರೌಂಡ್ ಒಂದು six six o'clock municipality chief officer, P W D engineer ಮತ್ತೆ I R B ಅವರು ಕಾಲ್ ಮಾಡಿದ್ರು ನಮಗೆ. ಈ ರೀತಿ ಅವರಿಗೆ ಮೋಸ್ಟ್ಲಿ ಅವರಿಗೆ ಸಿ ಎಂ ವತಿಯಿಂದ ಅವರಿಗೆ ಕಂಪ್ಲೇಂಟ್ ಹೋಗಿರ್ಬೋದು. ಅವರಿಗೆ ನಮ್ಮ ಬೇಡಿಕೆ ಹೇಳಿದೀವಿ, ಅಲ್ಲಿ ನೀರೇನ್ ನಿಲ್ತಾ ಇದೆ, ಅದು ಯಾವುದೋ ಕಾರಣದಲ್ಲಿ ನೀರ್ ನೀರ್ ನಿಲ್ಬಾರ್ದು. ಯಾರು ಅನಧಿಕೃತ ಬಿಲ್ಡಿಂಗ್ಸ್ ಇದ್ದಾರೆ, ಇಲ್ಲಾಂದ್ರೆ ಏನೋ ಅವ್ರ ಸಮಸ್ಯೆ ಇದ್ರೆ ಅದು ಪರಿಹರಿಸಬೇಕು. ಪಬ್ಲಿಕ್ ಯಾವುದು ಸಮಸ್ಯೆ ಆಗಬಾರದು. ನಮ್ಮ ಉದ್ದೇಶ ಇಷ್ಟೇ, ಅಲ್ಲಿ ನೀರ್ ಯಾವ ಕಾರಣಕ್ಕೆ ಅಲ್ಲಿ ನಿಲ್ಬಾರದು, ಮತ್ತೆ ಅದು ಸ್ಮೂತ್ಲಿ ಆಗಿ ರೋಡ್ ರೋಡ್ ಅಲ್ಲಿ ಯೂಸ್ ಆಗ್ಬೇಕು. ಅಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಸುಮಾರು ಜನ ಅಲ್ಲಿ ಅಂಗಡಿ ಬದಿಗೆ ಕೂಡ ಅಲ್ಲಿ ಅಂಗಡಿಯವರು ಕೂಡ ಅಲ್ಲಿ ರೋಡ್ ಬದಿಗೆ ಪಾರ್ಕಿಂಗ್ ಮಾಡಿ ಅವರು ಅಲ್ಲಿ ವ್ಯಾಪಾರ ಅವರು ನಡೆಸ್ತಾರೆ. ಅದು ಕೂಡ ಸ್ಟಾಪ್ ಮಾಡಬೇಕು. ನನ್ನ ಬೇಡಿಕೆ ಅಷ್ಟೇ. ಅವರು ಎಲ್ಲ ನಮ್ಗೆ ಮಾತು ಕೊಟ್ಟಾರೆ, within two to three days ಏನ್ ಪ್ರಾಬ್ಲಮ್ ಇದ್ರೆ ಕೂಡ ಸಾಲ್ವ್ ಮಾಡ್ತೀವಿ. ಸೊ ಅದು ನಮ್ಮ ಬೇಡಿಕೆ ಇಷ್ಟೇ.
ಅಲ್ಲಿ ಏನು ಸಮಸ್ಯೆ ಆಗಬಾರದು, ಅವರು ಬೇಗ ಬ- ಬನ್ನಿ, ಅವ್ರು ಸ- ಈ ಪ್ರಾಬ್ಲಮ್ ಏನಿದೆ ಸಾಲ್ವ್.
ಬಳಿಕ ಓಎಸ್ಡಿ ಸಿಎಂ ಕರ್ನಾಟಕದಿಂದ ನೋಟೆಡ್ ಎಂದು ಪ್ರತಿಕ್ರಿಯೆ ಬಂದಿತ್ತು. ಮರುದಿನ ಸೈಯದ್ ಅಲಿ ಅವರಿಗೆ ಸಂಜೆ ಆರು ಗಂಟೆ ಸುಮಾರಿಗೆ ಪುರಸಭೆ ಅಧಿಕಾರಿಗಳಿಂದ ಕರೆ ಬಂದಿದ್ದು ಸ್ಥಳಕ್ಕೆ ಬರುವಂತೆ ಹೇಳಿದ್ದಾರೆ. ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷರು, ಮುಖ್ಯಾಧಿಕಾರಿ, ಪುರಸಭೆ ಇಂಜಿನಿಯರ್, ಪಿಡಬ್ಲ್ಯೂಡಿ ಇಂಜಿನಿಯರ್ ಸ್ಥಳಕ್ಕೆ ಬಂದು ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ಮಾಡಿ ಸಮಸ್ಯೆಯ ಕುರಿತು ಚರ್ಚಿಸಿದ್ದಾರೆ. ರಸ್ತೆಯ ಎರಡೂ ಬದಿಗಳಲ್ಲಿ ಚರಂಡಿ ಎತ್ತರದಲ್ಲಿದ್ದು ನೀರು ಚರಂಡಿಯಲ್ಲಿ ಹೋಗದೆ ರಸ್ತೆಯಲ್ಲಿ ನಿಂತುಕೊಂಡು ವಾಹನ ಸವಾರರಿಗೆ ತೊಂದರೆ ಆಗ್ತಿದೆ ಎಂದು ಸೈಯದ್ ಅಲಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದ್ದಾರೆ. ಪರಿಶೀಲನೆ ನಡೆಸಿದ ಅಧಿಕಾರಿಗಳು ಇನ್ನೂ ಎರಡು ಮೂರು ದಿನದ ಒಳಗಾಗಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದ್ದಾರೆ.
ಹಿಂದೆ ಈ ಏರಿಯಾದಿಂದ ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ರು. ಒಂದು ಸರಿ ನಾವು ಇನ್ಸ್ಪೆಕ್ಷನ್ ಮಾಡಿತ್ತು, ನಾವು ಮತ್ತೆ ಅಧ್ಯಕ್ಷರು ಆ ಏರಿಯಾ ಕಂಪ್ಲೇಂಟ್ ಮಾಡಿದ ಪಬ್ಲಿಕ್ ಎಲ್ಲ ಸೇರಿ ಒಂದು ಇನ್ಸ್ಪೆಕ್ಷನ್ ಮಾಡಿತ್ತು. ಅದೇ ಪ್ರಕಾರ ಇವತ್ತು P W D engineer free ಇದ್ರು, ಅವರು ಬಂದರು. ಇದೀಗ ಒಂದು ಆನ್ ಗೋಯಿಂಗ್ ಕಂಪ್ಲೇಂಟ್, ಈ ತೆಂಗಿನಗುಂಡಿ ಕ್ರಾಸ್ನಲ್ಲಿ ನೀರು ನಿಲ್ತಾ ಇದೆ ಅನ್ನುವಂಥದ್ದು. ಆ್ಯಕ್ಚುಲಿ ಇಲ್ಲಿ ಡ್ರೈನ್ ಕ್ಲೋಸ್ ಆಗಿದೆ ಅಂತಕ್ಕಂಥ ಇದರಿಂದ ಬಂದಿದ್ದೇವೆ. ಡ್ರೈನ್ ಡ್ರೈನ್ ಏನೋ ಓಪನ್ ಇದೆ, ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಇದು. ಮೋಸ್ಟ್ಲಿ ಬಹುಶಃ ನಾವು ಅದನ್ನು ನಾಳೆ ಒಡೆದು ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಕಂಪ್ಲೇಂಟ್ ಬಗ್ಗೆ ಇದು ಮಾಡ್ತಾ ಇರ್ತೇವೆ. ಈಗ ಮೊದಲು ಕಂಪ್ಲೇಂಟ್ ಇರಲಿಲ್ಲ, ಈ ಎರಡು ಆಚೆ ಕಡೆ ಈ ಕಡೆ ಬಿಲ್ಡಿಂಗ್ ಬಂದ ಮೇಲೆ ಕಂಪ್ಲೇಂಟ್ ಆಗಿದೆ ಅಂದ್ರೆ ಅಂದ್ರೆ ನೀರು ನಿಲ್ತಾ ಇದೆ ಅನ್ನುವಂಥ ಮಾತನ್ನ ಪಬ್ಲಿಕ್ ಆಡ್ತಾ ಇದ್ದಾರೆ. ಯಾಕೆ ಸಮಸ್ಯೆ ಬರ್ತಾ ಇದೆ ಅನ್ನುವಂಥದ್ದು
ಅಲ್ಲ, ಇದು ಒತ್ತುವರಿ ಏನಾದರೂ ಆಗಿದೆ ಸರ್? ಇದು
ಬಹುಶಃ ಒತ್ತುವರಿ ಏನು ಆಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಇದು ಹಳೆಯ building licence two thousand fifteen ಇಲ್ಲಿ ಲೈಸೆನ್ಸ್ ತಗೊಂಡು ಟೌನ್ ಪ್ಲಾನಿಂಗ್ನಿಂದ ಅಪ್ರೂವ್ ಆಗಿ ಆಗಿರುವಂಥ ಬಿಲ್ಡಿಂಗ್ ಇದು. ಒತ್ತುವರಿ ಅಂತಕ್ಕಂಥದ್ದು ಏನಿಲ್ಲ. ಅದಕ್ಕಾಗಿ ಅವರ ಹತ್ರ ಪಿ ಡಬ್ಲ್ಯೂ ಡಿ ಅವರು ಈಗ ರೋಡ್ ಎಲ್ಲಿ ಬಿಡ್ತಿದೆ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಂಡು, ಅವ್ರೀಗ ಸೆವೆನ್ ಮೀಟರ್ ಅಂತ ಹೇಳಿದ್ದಾರೆ, ಸೆವೆನ್ ಮೀಟರ್ ರೋಡನ್ನು ಚೆಕ್ ಮಾಡ್ಕೊಂಡು ಮಾಡಬೇಕಾಗಿದೆ.
ನೀವು ನೀರು ನಿಲ್ಲಿಕ್ಕೆ ಸಮಸ್ಯೆ ಯಾವುದು, ಏನು ಸಮಸ್ಯೆ ಆಗಿದೆ ಸರ್ ಇಲ್ಲಿ ಮೇನ್ ರೀಸನ್?
ಅದೇ ಸಮಸ್ಯೆ ಮೂಲ ಏನಂತ ನಾವೀಗ ಫೈಂಡ್ ಔಟ್ ಮಾಡಬೇಕಾಗಿದೆ. ಹೆಚ್ಚು ಹೆಚ್ಚು ಮಳೆ ಬಂದ್ರೆ ನೀರು ನಿಲ್ತಾ ಇದೆ ಇಲ್ಲಿ.
ಒಟ್ಟಿನಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಧಿಕಾರಿಗಳ ಕಣ್ಣು ತೆರೆಸಿದೆ. ಸ್ಥಳ ಪರಿಶೀಲನೆ ನಡೆಸಿದ್ದು ಆಗಿದೆ. ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆ ಎರಡು ಮೂರು ದಿನಗಳಲ್ಲಿ ಈಡೇರುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. Special desk, Marikamba news.
Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್.
ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.